ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ ಬೆಳಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ರತಿ ಶನಿವಾರ ನಾನು ನಮ್ಮ ಮನೆಯ ದೇವರ ಪೂಜೆ ಮಾಡ್ತೀನಿ. ವೆಂಕಟೇಶ್ವರ ಸ್ವಾಮಿ ನಮ್ಮ ಮನೆಯ ದೇವರು. ನಾನು ನಮ್ಮ ಮನೆಯಲ್ಲಿ ವಾರದ ಪೂಜೆ ಹೇಗೆ ಮಾಡ್ತೀನಿ, ವೆಂಕಟೇಶ್ವರ ಸ್ವಾಮಿ ಪೂಜೆ ಹೇಗೆ ಮಾಡ್ತೀನಿ, ಅಕ್ಕಿ ಹಿಟ್ಟಿನ ದೀಪ ಹೇಗೆ ಹಚ್ತೀನಿ, ಅಕ್ಕಿ ಹಿಟ್ಟಿನ ದೀಪ ಹಚ್ಚೋದ್ರಿಂದ ಯಾವ್ಯಾವ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಗೆಲ್ರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ರೆ ಅಥವಾ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತು ಇವತ್ತಿನ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ತುಂಬ ಜನರಿಗೆ ಅಕ್ಕಿ ಹಿಟ್ಟಿನ ದೀಪದ ಬಗ್ಗೆ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ನಾನು ಇವತ್ತು ಅಕ್ಕಿ ಹಿಟ್ಟಿನ ದೀಪದ ಮಹತ್ವ ಏನು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಪ್ರತಿ ಶನಿವಾರ ಎರಡು ಅಕ್ಕಿ ಹಿಟ್ಟಿನ ದೀಪನ ಹಚ್ತೀನಿ. ತುಂಬ ಜನ ಐದು ದೀಪನ ಹಚ್ತಾರೆ ಮತ್ತು ಏಳು ದೀಪನ ಹಚ್ತಾರೆ, ಒಬ್ಬೊಬ್ಬರು ಒಂಬತ್ತು ದೀಪನೂ ಸಹ ಹಚ್ತಾರೆ. ಏಳು ಶನಿವಾರಗಳು ವ್ರತನ ಮಾಡ್ತಾರೆ. ಮೊದಲನೇ ವಾರ ಒಂದು ದೀಪ ಹಚ್ತಾರೆ, ಎರಡನೇ ವಾರ ಎರಡು ದೀಪ, ಹಾಗೆ ಏಳನೇ ವಾರ ಏಳು ದೀಪನ ಹಚ್ಚಿ ವ್ರತ ಮಾಡ್ತಾರೆ. ನಮ್ದು ಏನೇ ಸಂಕಲ್ಪ ಇರಲಿ, ಇವಾಗ ಮನೆಯಲ್ಲಿ ಮದುವೆ ಆಗಿಲ್ಲ ಅಥವಾ ಕೆಲವ್ರಿಗೆ ಮನೆ ಕಟ್ಟಕ್ಕೆ ಸಾಧ್ಯ ಆಗಿರಲ್ಲ, ಏನೇ ಒಂದು ಸಮಸ್ಯೆ ಇದ್ರೂ ದೇವ್ರ ಹತ್ರ ಬೇಡ್ಕೊಂಡು ನಾವು ಈ ದೀಪ ಹಚ್ಚೋದ್ರಿಂದ ಆ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ. ಮತ್ತು ಮನೆಯಲ್ಲಿ ಜಗಳ, ಕದನ ಅಥವಾ ಮನಸ್ತಾಪ ಏನಾದರೂ ಇದ್ದೇ ಇರುತ್ತೆ, ಅದು ಸಹ ಕಡಿಮೆ ಆಗಿ ನೆಮ್ಮದಿ, ಸುಖ, ಶಾಂತಿ ಹೆಚ್ಚಾಗುತ್ತೆ. ಮತ್ತು ವೆಂಕಟೇಶ್ವರ ಸ್ವಾಮಿಗೆ ಪ್ರಿಯವಾದ ಅಕ್ಕಿ ಹಿಟ್ಟಿನ ದೀಪನ ಹೇಗೆ ಹಚ್ಚೋದು ಮತ್ತು ನಾನು ವೆಂಕಟೇಶ್ವರ ಸ್ವಾಮಿಗೆ ಹೇಗೆ ಪೂಜೆ ಮಾಡ್ತೀನಿ ಶನಿವಾರ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಾನು ಅಕ್ಕಿ ಹಿಟ್ಟಿನ ದೀಪನ ಹೇಗೆ ಮಾಡ್ಕೋತೀನಿ ಮತ್ತು ದೇವ್ರ ಮನೆ ಕ್ಲೀನ್ ಹೇಗೆ ಮಾಡ್ಕೋತೀನಿ ಮತ್ತು ಯಾವ ರೀತಿ ಪೂಜೆ ಮಾಡ್ತೀನಿ ಅದನ್ನು ತೋರಿಸ್ತಾ ಇದ್ದೀನಿ.
ಅಕ್ಕಿ ಹಿಟ್ಟಿನ ದೀಪ ಮಾಡೋದಕ್ಕೆ ನಾನು ಒಂದು ಬೌಲಾಗುವಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ ಮತ್ತು ಒಂದು ಅರ್ಧ ಪಚ್ಚಬಾಳೆಹಣ್ಣ ತೊಗೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊಂಡು ಕಲಸ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು, ಬಾಳೆಹಣ್ಣು, ಹಾಲು ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮತ್ತು ಕಲಸ್ಕೊಬೇಕು. ಚೆನ್ನಾಗಿ ನಾದ್ಕೊಂಡು ಮುದ್ದೆ ರೀತಿ ಕಲಿಸ್ಕೊಬೇಕು. ಎಷ್ಟು ಚೆನ್ನಾಗಿ ನಾದ್ಕೊತೀರೋ ಅಷ್ಟು ಚೆನ್ನಾಗಿ ದೀಪ ಬರುತ್ತೆ. ಈ ದೀಪನ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚಿದ್ರೆ ತುಂಬ ಒಳ್ಳೆಯದು. ಬಹಳಷ್ಟು ಜನ ಈ ಅಕ್ಕಿ ಹಿಟ್ಟಿನ ದೀಪನ ಧನುರ್ಮಾಸದಲ್ಲಿ ವಿಷ್ಣು ದೇವ್ರಿಗೆ ಹಚ್ತಾರೆ ಮತ್ತು ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರ ಸ್ವಾಮಿಗೆ ಹಚ್ತಾರೆ. ಏಕಾದಶಿಗಳಲ್ಲೂ ಸ್ವಾಮಿಗೆ ಈ ದೀಪನ ಹಚ್ತಾರೆ. ತಿರುಪತಿ ವೆಂಕಟೇಶ್ವರ ಸ್ವಾಮಿನ ಅನಾಥ ರಕ್ಷಕ, ಆಪತ್ ಬಾಂಧವ, ಕಲಿಯುಗ ಪ್ರತ್ಯಕ್ಷ ದೈವ ಅಂತಲೂ ಸಹ ಕರೀತಾರೆ. ಈಗ ನಾನು ಅಕ್ಕಿ ಹಿಟ್ಟಿನ ದೀಪ ಮಾಡ್ಕೊಳ್ಳೋದಕ್ಕೆ ಅಕ್ಕಿ ಹಿಟ್ಟು, ಬಾಳೆಹಣ್ಣು, ಹಾಲು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನಾದ್ಕೊಂಡು ಎರಡು ಉಂಡೆಗಳನ್ನಾಗಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ನಾದ್ಕೊಳ್ಳೋದ್ರಿಂದ ದೀಪಗಳು ತುಂಬ ಚೆನ್ನಾಗಿ ಬರ್ತವೆ, ಕ್ರ್ಯಾಕ್ ಬಿಟ್ಕೊಳ್ಳೋದಿಲ್ಲ, ತುಂಬ ಚೆನ್ನಾಗಿ ದೀಪ ಬರ್ತವೆ. ಎರಡು ಉಂಡೆಗಳನ್ನಾಗಿ ಮಾಡಿಕೊಂಡು ಬೆರಳಿನಿಂದ ಈ ರೀತಿ ನಾನು ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಆಳವಾಗಿ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಎಣ್ಣೆ ಜಾಸ್ತಿ ಹಿಡಿಯುತ್ತೆ ಮತ್ತು ತುಂಬ ಹೊತ್ತು ದೀಪ ಉರಿಯುತ್ತೆ.
ನೋಡಿ, ಈ ರೀತಿ ನಾನು ಅಕ್ಕಿ ಹಿಟ್ಟಿನ ದೀಪನ ಮಾಡ್ಕೊಂಡಿದ್ದೀನಿ. ಈಗ ಇನ್ನೊಂದು ದೀಪನೂ ಸಹ ಇದೇ ರೀತಿ ನಾನು ಮಾಡ್ಕೊತಾ ಇದ್ದೀನಿ. ಈ ಅಕ್ಕಿ ಹಿಟ್ಟಿನ ದೀಪನ ಭಕ್ತಿಯಿಂದ ಮನಸ್ಪೂರ್ವಕವಾಗಿ ಯಾರು ಬೇಕಾದರೂ ಹಚ್ಚಬಹುದು. ಚಿಕ್ಕ ಮಕ್ಕಳು, ದೊಡ್ಡವರು, ಹೆಣ್ಮಕ್ಳು, ಗಂಡು ಮಕ್ಕಳು ಯಾರು ಬೇಕಾದರೂ ಈ ದೀಪನ ಹಚ್ಬೋದು. ಭಕ್ತಿ ಅನ್ನೋದೊಂದು ಇರಬೇಕು. ಧನುರ್ಮಾಸದಲ್ಲಿ ಅರಳಿ ವೃಕ್ಷದ ಮುಂದೆ ಈ ದೀಪನ ಹಚ್ಚಿದ್ರೆ ತುಂಬ ಶ್ರೇಷ್ಠ. ಅರಳಿ ವೃಕ್ಷದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಜನ ಇರ್ತಾರೆ ಅನ್ನೋ ನಂಬಿಕೆ ಇದೆ. ವೈಕುಂಠ ಏಕಾದಶಿಯಲ್ಲಿ ಏಳು ಅಕ್ಕಿ ಹಿಟ್ಟಿನ ದೀಪ ಮಾಡಿ ದೀಪಾರಾಧನೆ ಮಾಡೋದ್ರಿಂದ ವೆಂಕಟೇಶ್ವರ ಸ್ವಾಮಿಗೆ ತುಂಬಾ ಒಳ್ಳೆಯದು. ಈಗ ನಾನು ಅರಿಶಿಣ ಕುಂಕುಮನ ಇಡ್ತಾ ಇದ್ದೀನಿ ಈ ದೀಪಕ್ಕೆ. ದೀಪಕ್ಕೆ ಬೊಟ್ಟನ್ನು ಇಡಬೇಕಾದ್ರೆ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ ಎಂದು ಮನಸ್ಸಿನಲ್ಲೇ ದೇವರನ್ನ ಪ್ರಾರ್ಥನೆ ಮಾಡ್ಕೋಬೇಕು. ತುಪ್ಪದ ಬತ್ತಿಗಳು ಅಥವಾ ಹೂ ಬತ್ತಿ ಅಂತಾರಲ್ಲ, ಇದನ್ನು ನಾನು ತಗೊಂಡು ತುಪ್ಪದಲ್ಲಿ ಸವರ್ಕೊಂಡು ದೀಪಕ್ಕೆ ಇಡ್ತಾ ಇದ್ದೀನಿ. ನಂತರ ಎಣ್ಣೆನ ಹಾಕ್ತಾ ಇದ್ದೀನಿ. ಈ ದೀಪಗಳಿಗೆ ಹೂಗಳಿಂದ ಅಲಂಕಾರನೂ ಸಹ ಮಾಡ್ತಾ ಇದ್ದೀನಿ. ಈ ಅಕ್ಕಿ ಹಿಟ್ಟಿನ ದೀಪನ ಈ ರೀತಿ ರೆಡಿ ಮಾಡಿಕೊಂಡು ದೇವರ ಮುಂದೆ ದೀಪ ಹಚ್ಚಬೇಕು, ಮತ್ತೆ ಆರತಿ ಮಾಡಬೇಕು. ಈ ದೀಪನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಹಚ್ಚಬಹುದು ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಾದರೂ ಹಚ್ಚಬಹುದು. ಮದುವೆ ಆಗಿಲ್ಲ, ಉದ್ಯೋಗ ಸಮಸ್ಯೆ, ಆರ್ಥಿಕ ಸಮಸ್ಯೆ, ವ್ಯಾಪಾರದಲ್ಲಿ ಲಾಸ್ ಏನೇ ಆಗಿರಲಿ, ಏನೇ ಸಮಸ್ಯೆ ಇರಲಿ, ಎಲ್ಲ ಒಳ್ಳೆಯದಾಗಲಿ, ಎಲ್ಲ ಸರಿ ಹೋಗಲಿ ಅಂತ ಆ ದೇವರನ್ನ ನಂಬಿ ಈ ಅಕ್ಕಿ ಹಿಟ್ಟಿನ ದೀಪ ಹಚ್ಚೋದ್ರಿಂದ ಆ ಶ್ರೀನಿವಾಸ ದೇವರು ಖಂಡಿತವಾಗಿ ನಮ್ಮ ಬೇಡಿಕೆಯನ್ನು ನೆರವೇರಿಸ್ತಾರೆ. ಈಗ ನಾನು ಈ ದೀಪಗಳಿಗೆ ಹೂವಿನಿಂದ ಅಲಂಕಾರ ಮಾಡ್ತಾ ಇದ್ದೀನಿ. ನಾನು ಶನಿವಾರದ ಪೂಜೆಗೆ, ವೆಂಕಟೇಶ್ವರ ಸ್ವಾಮಿ ಪೂಜೆಗೆ ಹಿಂದಿನ ದಿವಸನೇ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆಯೂ ಸಹ ಒರೆಸ್ಕೊಂಡಿದ್ದೀನಿ. ಎಲ್ಲ ದೇವರ ವಿಗ್ರಹಗಳನ್ನು ಸಹ ತೊಳೆದಿಟ್ಕೊಂಡಿದ್ದೀನಿ. ಇವತ್ತು ಶನಿವಾರ ಬೆಳಗ್ಗೆ ಬೇಗ ಎದ್ದು ದೇವರ ಫೋಟೋಗೆ ಅರಿಶಿನ, ಕುಂಕುಮ ಮತ್ತು ಗಂಧದಿಂದ ಅಲಂಕಾರನ ಮಾಡಿ ಮತ್ತು ಎಲ್ಲ ವಿಗ್ರಹಗಳಿಗೂ ಸಹ ಗಂಧ ಮತ್ತು ಕುಂಕುಮದಿಂದ ಬೊಟ್ಟನ್ನು ಇಟ್ಕೊಂಡಿದ್ದೀನಿ. ವೆಂಕಟೇಶ್ವರ ಸ್ವಾಮಿಗೆ ಪ್ರಿಯವಾದ ಅಕ್ಕಿ ಹಿಟ್ಟಿನ ದೀಪನ ಮಾಡಿ ಸಹ ಇಟ್ಕೊಂಡಿದ್ದೀನಿ. ಈಗ ನಾನು ದೇವರ ಮನೆಯಲ್ಲಿ ಕಲಶನ ಇಡೋದಕ್ಕೆ ಒಂದು ಪ್ಲೇಟ್ನಲ್ಲಿ ಐದು ಹಿಡಿ ಆಗುವಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಕಲಶದ ಬಿಂದಿಗೆನ ಇಟ್ಟು ಅದ್ರ ತುಂಬ ನೀರನ್ನು ಹಾಕಿ ಅರಿಶಿನ, ಕುಂಕುಮ, ಹೂವನ್ನು ಹಾಕಿ ಗಂಗೆನ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಂಕುರು. ಈಗ ಕಲಶದ ಬಿಂದಿಗೆಗೆ ಐದು ವೀಳ್ಯದೆಲೆನ ಇಟ್ಟು ಕಾಯನ್ನು ಸಹ ಇಡ್ತಾ ಇದ್ದೀನಿ. ನಾನು ಪ್ರತಿ ಶನಿವಾರ ಇದೇ ರೀತಿ ಪೂಜೆನ ನೆರವೇರಿಸ್ತೀನಿ. ಎಲ್ಲರ ಮನೆಯಲ್ಲಿ ವಾರದಲ್ಲಿ ಒಂದು ದಿವಸ ವಾರದ ಪೂಜೆ ಅಂತ ಮಾಡ್ತಾರೆ. ಅಂದರೆ ಮನೆ ದೇವರ ಪೂಜೆ ಮಾಡ್ತಾರೆ. ಅವರ ಮನೆ ದೇವರು ಯಾವುದಾಗಿರುತ್ತೆ ಆ ವಾರದಲ್ಲಿ ಪೂಜೆನ ಮಾಡ್ತಾರೆ. ನಮ್ಮ ಮನೆಯ ದೇವರು ವೆಂಕಟೇಶ್ವರ ಸ್ವಾಮಿ. ಶನಿವಾರ ವಾರದ ಪೂಜೆ ಎಂದು ನಾವು ಮಾಡ್ತಾ ಇದ್ದೀವಿ.
ಮೊದಲನೇದಾಗಿ ನಾವು ನಮ್ಮ ಮನೆಯ ದೇವರ ಪೂಜೆನ ಮಾಡ್ಕೋಬೇಕು, ನಮ್ಮ ಮನೆಯ ದೇವರ ಆಶೀರ್ವಾದನ ಪಡ್ಕೋಬೇಕು. ಮೊದಲ ಪೂಜೆ ನಮ್ಮ ಮನೆ ದೇವರಿಗೆ. ನಂತರ ನಾವು ಮೊರೆ ಬಿದ್ದ ದೇವರ ಪೂಜೆ ಮಾಡಬೇಕು. ಮತ್ತು ಮನೆ ದೇವರ ಪಕ್ಕ ಇಷ್ಟ ದೇವರನ್ನು ಇಟ್ಟು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ.
ನಮ್ಮ ಮನೆಯಲ್ಲಿ ಮೊದಲಿನಿಂದಲೂ ಕಳಶ ಇಡುವ ಪದ್ಧತಿ ಇದೆ. ನಾನು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಒಬ್ಬೊಬ್ಬರು ಮನೆಯಲ್ಲಿ ಕಳಶ ಇಡೋ ಪದ್ಧತಿ ಇಲ್ಲ, ಫೋಟೋಗೆ ಪೂಜೆ ಮಾಡ್ತಾರೆ. ನಮ್ಮ ಮನೆಯಲ್ಲಿರುವ ಫೋಟೋ ಅಷ್ಟಲಕ್ಷ್ಮಿ ಸಮೇತ ವೆಂಕಟೇಶ್ವರ ಸ್ವಾಮಿ ಇದ್ದಾರಲ್ವ, ಆ ಫೋಟೋ ಇದೆ. ಮನೆಯಲ್ಲಿ ಈ ರೀತಿ ಅಷ್ಟಲಕ್ಷ್ಮಿ ಸಮೇತ ವೆಂಕಟೇಶ್ವರ ಸ್ವಾಮಿ ಇರೋ ಫೋಟೋ ಇಟ್ಟರೆ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ವಿಷ್ಣು ದೇವರ ಹೃದಯದಲ್ಲಿ ಲಕ್ಷ್ಮೀ ದೇವಿ ವಾಸವಾಗಿರೋದ್ರಿಂದ ವೆಂಕಟೇಶ್ವರ ಸ್ವಾಮಿ ಪೂಜೆ ಮಾಡಿದಾಗ ಶ್ರೀನಿವಾಸ ದೇವರ ಅನುಗ್ರಹ ಜೊತೆಗೆ ಲಕ್ಷ್ಮೀ ಕಟಾಕ್ಷ ಸಹ ಆಗತ್ತೆ. ಮನೆಯಲ್ಲಿ ಶ್ರೀನಿವಾಸ ಕಲ್ಯಾಣ ಫೋಟೋ ಅಥವಾ ಪೇಂಟಿಂಗ್ಸ್ ಇಟ್ಕೊಂಡಾಗ ಸಂಸಾರ ದೊಡ್ಡದಾಗತ್ತೆ. ನಿಮ್ಮ ಮನೆಯ ದೇವರು ಪರಮೇಶ್ವರ ಆಗಿದ್ದಲ್ಲಿ ಸಂಸಾರ ಸಮೇತ ಇರುವಂತಹ ಫೋಟೋ ಅಂದರೆ ಶಿವ, ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ ಇವರಿಷ್ಟು ಜನ ಇರುವಂತಹ ಫೋಟೋ ಇಟ್ಕೊಂಡಾಗಲೂ ಸಹ ಸಂಸಾರ ದೊಡ್ಡದಾಗತ್ತೆ. ಒಂಟಿ ದೇವರ ಫೋಟೋನ ಇಟ್ಕೋಬಾರದು ಅಂತ ಹೇಳ್ತಾರೆ. ಈಗ ನಾನು ವೆಂಕಟರಮಣ ಸ್ವಾಮಿಗೆ ಹೂವಿನಿಂದ ಅಲಂಕಾರ ಮಾಡ್ತಾ ಇದ್ದೀನಿ. ಮತ್ತು ಕಳಶ ಎಲ್ಲ ದೇವರಿಗೂ ಸಹ ಹೂವಿನಿಂದ ಅಲಂಕಾರ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಕಳಶಕ್ಕೆ ಒಂದು ಸ್ಟಿಕ್ ಥರ ಇಟ್ಟಿದ್ದೀನಿ. ಅದು ಯಾಕೆ ಅಂದರೆ ಕಳಶಕ್ಕೆ ಅಲಂಕಾರ ಮಾಡೋದಕ್ಕೆ, ಹೂವಿನಿಂದ ಅಲಂಕಾರ ಮಾಡೋದಕ್ಕೆ ಈ ಸ್ಟಿಕ್ ತುಂಬ ಯೂಸ್ಫುಲ್ ಆಗುತ್ತೆ. ತುಂಬ ಚೆನ್ನಾಗೂ ಸಹ ಇದೆ, ತುಂಬ ವರ್ಷದಿಂದ ಬಾಳಿಕೆನೂ ಸಹ ಬಂದಿದೆ. ಕಳಶ ಎಂದರೆ ಅದು ತಾಯಿ ಮಹಾಲಕ್ಷ್ಮಿಯ ಸ್ವರೂಪ. ನಿಮ್ಮ ಮನೆ ಹಿರಿಯರು ಯಾವ ರೀತಿ ಕಳಶನ ಇಟ್ಟು ಪೂಜೆ ಮಾಡ್ತಿದ್ರೋ ಅದೇ ರೀತಿ ಕಳಶ ಇಡೋದು ಉತ್ತಮ. ಅವರವರ ಸಂಪ್ರದಾಯದಂತೆ ಅವರು ಕಳಸನ ಇಡ್ತಾರೆ. ಲಕ್ಷ್ಮೀ ಕಳಸ, ಕೆಲವರು ಮನೆ ದೇವರ ಹೆಸರಿನಲ್ಲಿ ಕಳಶನ ಇಡ್ತಾರೆ, ಎಲೆ ಕಳಶ, ಕಾಯಿ ಕಳಶ ಅಂತ ಅವರ ಸಂಪ್ರದಾಯ ಹೇಗಿರುತ್ತೆ ಹಾಗೆ ಕಳಸನ ಇಡ್ತಾರೆ. ನೀವು ನೋಡ್ತಾ ಇರಬಹುದು, ನಾನು ದೇವರಿಗೆ ಹೂವಿನಿಂದ ಅಲಂಕಾರ ಮಾಡಿ ನೈವೇದ್ಯಕ್ಕೆ ಆ್ಯಪಲ್ ಮತ್ತು ಬಾಳೆಹಣ್ಣನ್ನು ಇಟ್ಟಿದ್ದೀನಿ, ಮತ್ತು ತಾಂಬೂಲ ಸಹ ಇಟ್ಟಿದ್ದೀನಿ. ಈಗ ದೀಪಕ್ಕೆ ಎಣ್ಣೆನ ಹಾಕ್ತಾ ಇದ್ದೀನಿ. ಸಂಕಟ ಬಂದಾಗ ವೆಂಕಟರಮಣ ಅಂತಾರೆ. ತನ್ನ ಭಕ್ತರನ್ನು ಯಾವಾಗಲೂ ತನ್ನ ರಕ್ಷಣೆಯಲ್ಲಿ ಇಟ್ಕೊಳ್ಳೋ ದೇವರೇ ಶ್ರೀ ವೆಂಕಟೇಶ್ವರ ಸ್ವಾಮಿ. ವೆಂಕಟೇಶ್ವರ ಸ್ವಾಮಿಗೆ ನೈವೇದ್ಯವಾಗಿ ಹಾಲು, ಹಣ್ಣು, ಸಿಹಿ ಪೊಂಗಲ್, ಸಿಹಿ ಅವಲಕ್ಕಿ, ಡ್ರೈ ಫ್ರೂಟ್ಸ್, ಪಾನಕ, ಮೊಸರನ್ನ, ಪುಳಿಯೋಗರೆ ಇದನ್ನೆಲ್ಲ ಸಹ ನಾವು ನೈವೇದ್ಯವಾಗಿ ಇಡಬಹುದು. ಈಗ ನಾನು ಗಂಧದ ಕಡ್ಡಿಯಿಂದ ದೀಪನ ಹಚ್ತಾ ಇದ್ದೀನಿ. ದೀಪ ಹಚ್ಚಬೇಕಾದ್ರೆ ಈ ಶ್ಲೋಕನ ಹೇಳ್ಕೊಂಡು ದೀಪ ಹಚ್ಚಬೇಕು. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ. ಮೊದಲಿಗೆ ನಾನು ಗಂಧದ ಕಡ್ಡಿನ ಹಚ್ಕೊಂಡು ಧೂಪನ ಮಾಡ್ತಾ ಇದ್ದೀನಿ ದೇವರಿಗೆ. ನಂತರ ನಾನು ಅಕ್ಕಿ ಹಿಟ್ಟಿನ ದೀಪಗಳಿಗೆ ಪೂಜೆ ಮಾಡಿ ಸಂಕಲ್ಪ ಮಾಡಿಕೊಂಡು ದೇವರನ್ನ ಬೇಡ್ಕೊಂಡು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ತಾ ಇದ್ದೀನಿ ವೆಂಕಟೇಶ್ವರ ಸ್ವಾಮಿಗೆ. ಸಂಕಟ ಬಂದಾಗ ವೆಂಕಟರಮಣ ಅಂತಾರೆ. ತನ್ನ ಭಕ್ತರನ್ನು ಯಾವಾಗಲೂ ರಕ್ಷಣೆಯಲ್ಲಿ ಇಟ್ಕೊಳ್ಳೋ ದೇವರೇ ಶ್ರೀ ವೆಂಕಟೇಶ್ವರ ಸ್ವಾಮಿ.
ಯಾರು ವೆಂಕಟೇಶ್ವರ ಸ್ವಾಮಿಯನ್ನು ಸದಾ ಸ್ಮರಿಸುತ್ತಾರೋ ಅವರಿಗೆ ಸಕಲ ಕಷ್ಟಗಳು ನಿವಾರಣೆಯಾಗಿ ಸಂಪೂರ್ಣ ಕಲಿಯುಗ ಪ್ರತ್ಯಕ್ಷ ದೇವರಾದ ವೆಂಕಟರಮಣನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಈಗ ನಾನು ಅಕ್ಕಿ ಹಿಟ್ಟಿನ ದೀಪಕ್ಕೆ ಪೂಜೆ ಮಾಡಿ ಸಂಕಲ್ಪ ಮಾಡಿಕೊಂಡು ದೇವರ ಹತ್ರ ಬೇಡ್ಕೊಂಡು ಶ್ರೀನಿವಾಸ ದೇವರಿಗೆ ದೀಪಾರಾಧನೆ ಮಾಡ್ತಾ ಇದ್ದೀನಿ. ಪ್ರತಿ ಶನಿವಾರ ನಾನು ಎರಡು ಅಕ್ಕಿ ಹಿಟ್ಟಿನ ದೀಪ ಮಾಡಿಕೊಂಡು ಈ ರೀತಿ ದೀಪಾರಾಧನೆ ಮಾಡ್ತೀನಿ. ವೆಂಕಟರಮಣನಿಗೆ ಪ್ರಿಯವಾದ ಈ ಅಕ್ಕಿ ಹಿಟ್ಟಿನ ದೀಪ ಹಚ್ಚೋದ್ರಿಂದ ಏಳು ಗಿರಿಯ ಒಡೆಯನಾದ ಶ್ರೀ ವೆಂಕಟೇಶ್ವರ ಸ್ವಾಮಿ ಕೋರಿದ ಕೋರಿಕೆಗಳನ್ನೆಲ್ಲ ತೀರಿಸ್ತಾರೆ. ಈಗ ನಾನು ದೇವರಿಗೆ ಧೂಪನ ಮಾಡ್ತಾ ಇದ್ದೀನಿ. ಕಪ್ ಸಾಂಬ್ರಾಣಿನ ತಗೊಂಡು ಧೂಪನ ಮಾಡ್ತಾ ಇದ್ದೀನಿ. ಈ ಕಪ್ ಸಾಂಬ್ರಾಣಿನ ಬೇಗ ಅಂಟಿಸುವ ಮೆಥಡ್ ಅಂತ ಅಂದರೆ ಅದ್ರ ಮೇಲೆ ಕರ್ಪೂರ ಹಚ್ಚಿದ್ರೆ ಬೇಗ ಸಾಂಬ್ರಾಣಿ ಹತ್ಕೊಳ್ಳುತ್ತೆ ಮತ್ತು ಚೆನ್ನಾಗೂ ಸಹ ಹೊಗೆ ಬರುತ್ತೆ. ನಾನು ಶನಿವಾರ ಈ ವಿಧಾನದಲ್ಲಿ ಪೂಜೆ ಮಾಡ್ತೀನಿ. ಬೆಳಗ್ಗೆ ಬೇಗ ಎದ್ದು ವೆಂಕಟೇಶ್ವರ ಸ್ವಾಮಿಗೆ ಹೂವಿನಿಂದ ಅಲಂಕಾರ ಮಾಡಿ ಧೂಪ ತೋರಿಸಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿ ಕೊನೆಯಲ್ಲಿ ಮಹಾಮಂಗಳಾರತಿ ಮಾಡ್ತೀನಿ ಕರ್ಪೂರ ಹಚ್ಕೊಂಡು. ಏಳು ಬೆಟ್ಟಗಳ ಒಡೆಯನಾದ ಶ್ರೀ ವೆಂಕಟರಮಣ ಕೋರಿದ ಕೋರಿಕೆಗಳ ತೀರಿಸುವ ಕಲ್ಪವೃಕ್ಷ. ವಿನಾ ವೆಂಕಟೇಶಂ ನನಾಥೋ ನನಾಥಃ ಸದಾ ವೆಂಕಟೇಶಂ ಸ್ಮರಾಮಿ ಸ್ಮರಾಮಿ. ಯಾರು ವೆಂಕಟೇಶ್ವರ ಸ್ವಾಮಿಯನ್ನು ಸದಾ ಸ್ಮರಿಸುತ್ತಾರೋ ಅವರಿಗೆ ಕಷ್ಟಗಳು ನಿವಾರಣೆಯಾಗಿ ಸಂಪೂರ್ಣ ವೆಂಕಟರಮಣನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ನಾನು ಶನಿವಾರದ ಪೂಜೆ ವೆಂಕಟೇಶ್ವರ ಸ್ವಾಮಿ ಪೂಜೆನ ಹೇಗೆ ಮಾಡ್ತೀನಿ ಅಂತ, ಮತ್ತು ಅಕ್ಕಿ ಹಿಟ್ಟಿನ ದೀಪನ ಯಾವ ರೀತಿ ಮಾಡಿದೆ, ದೀಪಾರಾಧನೆ ನಾನು ಹೇಗೆ ಮಾಡಿದೆ, ಇದನ್ನೆಲ್ಲ ನೀವು ಸಹ ನೋಡ್ಕೊಂಡಿದ್ದೀರಾ ಅಲ್ವಾ? ಇವತ್ತಿನ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದಾರೆ, ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ, ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದರೆ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ್ಯಂಡ್ ಈಗ ಆಲ್ರೆಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೆಲ್ರಿಗೂ thank you so much ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.